ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆಂಟು ಅಂಕ ಬರೋದಕ್ಕೆ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ಕಾರಣ. ಅವರು ನನ್ನ ಪಾಲಿಗೆ ಚಾಚಾ ನೆಹರು ಆಗಿದ್ದಾರೆ ಅಂತ ಬಾಲಕಿಯೋರ್ವಳು ಬೈರುಣಗಿ ಹೆಸ್ಕಾಂ ಕಾರ್ಯಕ್ರಮದಲ್ಲಿ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾಳೆ. ಹೌದು, ಆಲಮೇಲ ಪಟ್ಟಣದ ಶರಣಮ್ಮ ಗಂಗಾಧರ ಗುಂದಗಿ ಎಂಬ ಬಾಲಕಿ ತನ್ನ ಶಿಕ್ಷಣಕ್ಕಾಗಿ ಶಾಸಕರು ಯಾವ ರೀತಿ ಸಹಾಯ ಮಾಡಿದ್ದಾರೆ ಎಂಬುದರ ಬಗ್ಗೆ ಮನದಾಳದ ಮಾತನ್ನ ವೇದಿಕೆಯ ಮೇಲೆ ಹಂಚಿಕೊಂಡಿದ್ದಾಳೆ. ಶರಣಮ್ಮ ಗುಂದಗಿ ಆಲಮೇಲ ಪಟ್ಟಣದವಳಾದರೂ ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೆ ಇಂಡಿಯಲ್ಲಿಯೇ ಶಿಕ್ಷಣ ಮುಗಿಸಿದ್ದಾಳೆ. ಹತ್ತನೇ ತರಗತಿ ಇಂಡಿ ಪಟ್ಟಣದ ಸಾಯಿ ಪಬ್ಲಿಕ್ ಶಾಲೆಯಲ್ಲಿ ಕಲಿತು ಶೇಕಡಾ ತೊಂಬತ್ತೆಂಟರಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದಾಳೆ. ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ಸಾಯಿ ಪಬ್ಲಿಕ್ ಶಾಲಾ ಕಾರ್ಯಕ್ರಮಕ್ಕೆ ಬಂದಾಗ ಆಲಮೇಲದಿಂದ ಇಂಡಿಗೆ ಶಾಲೆಗೆ ಬರಲು ಬಸ್ಸಿಗೆ ತೊಂದರೆ ಇದೆ, ಬಸ್ಸಿನ ಅನುಕೂಲ ಕಲ್ಪಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ಲು. ಬಾಲಕಿಯ ಈ ಮನವಿಗೆ ಸ್ಪಂದಿಸಿ ಶಾಸಕರು ಅಧಿಕಾರಿಗಳಿಗೆ ಕರೆ ಮಾಡಿ ಬಸ್ಸಿನ ಅನುಕೂಲ ಕಲ್ಪಿಸಿದ್ರು. ಸರಿಯಾದ ಸಮಯಕ್ಕೆ ಬಸ್ಸಿನ ಅನುಕೂಲವಾಗಿದ್ದರಿಂದ ಓದಲು ಅನುಕೂಲವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆಂಟರಷ್ಟು ಅಂಕಗಳನ್ನು ಪಡೆಯಲು ಸಾಧ್ಯವಾಗಿದೆ. ಪರೀಕ್ಷೆಯ ಫಲಿತಾಂಶ ಬಂದ ಕೂಡಲೇ ಶಾಸಕರಿಗೆ ನೆನೆಸಿಕೊಂಡಿದ್ದೇನೆ ಅಂತ ಬಾಲಕಿ ಹೇಳಿದ್ಲು. ನನ್ನ ಸಣ್ಣ ಮನವಿಗೆ ಸ್ಪಂದಿಸಿ ಬಸ್ಸಿನ ಅನುಕೂಲ ಕಲ್ಪಿಸಿದ್ದಕ್ಕಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸುವುದಕ್ಕೆ ಹಾಗೂ ಸನ್ಮಾನ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಚಾಚಾ ನೆಹರು ಅವರು ಮಕ್ಕಳ ಮೇಲೆ ಹೆಚ್ಚು ಪ್ರೀತಿಯನ್ನ ಹೊಂದಿದ್ದರೆಂದು ಓದಿದ್ದೇನೆ, ಕೇಳಿದ್ದೇನೆ. ಆದರೆ ಅವರಿಗೆ ನೋಡುವ ಭಾಗ್ಯ ನನಗಿಲ್ಲ. ಚಾಚಾ ನೆಹರು ಅವರ ರೂಪದಲ್ಲಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರನ್ನ ಕಂಡಿದ್ದೇನೆ ಅಂತ ತನ್ನ ಮನಸ್ಸಿನಲ್ಲಿನ ಭಾವನೆಗಳನ್ನ ವ್ಯಕ್ತಪಡಿಸಿದ್ಲು. ಬಾಲಕಿಯ ಮಾತು ಕೇಳಿ ಬಾಲಕಿಯ ಮಾತು ಕೇಳಿ ಸೇರಿದ ಜನರಿಗೆ ಆಶ್ಚರ್ಯವಾಯಿತು. ಸಂಸದರಾದ ರಮೇಶ್ ಜಿಗಜಿಣಗಿ, ಶಾಸಕರಾದ ಯಶವಂತರಾಯಗೌಡ ಪಾಟೀಲ, ಎಸ್ಸಿ ಅನುರಾಧ ವಸ್ತ್ರದ, HESCOM chief engineer GK Gutyal, tahsildar B S Kadakabhavi, HESCOM A E E S R Mendegara, ಅರಣ್ಯ ಅಧಿಕಾರಿ ಧನರಾಜ ಮುಜುಗೊಂಡ ಮೊದಲಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪೂರ್ವಿ ಉದಯ ನ್ಯೂಸ್ ಇಂಡಿ.
ಯಾಕಂದ್ರ ನಾವು ನೆಹರು ಅವರಿಗೆ ಈಗ ನೋಡಿರ್ಲಿಕ್ಕಿಲ್ಲ, ಆದ್ರ ಇವ್ರ ನಮಗ ನೆಹರು ಗಪ್ಲೆನೆ ನನಗ ನಾ ಏನ್ ಓಟ್ ಹಾಕಕ್ಕೆಲ್ಲ ಏನ್ ಮಾಡಕ್ಕೆಲ್ಲ, ಸುಮ್ ಒಂದ್ ಲೆಟರ್ ಕೊಟ್ಟ ಬಳಕ್ ನನಗ್ it help ಮಾಡದ್ರಲ್ಲ. ಅವ್ರ ಮಾಡಿರೋ ಹೆಲ್ಪ್ ದಿಂದಲೇ ನಾ ಈಗ ಎಸ್ ಎಸ್ ಎಲ್ ಸಿ ಒಳಗ ನೈಂಟಿ ಏಟ್ ಸ್ಕೋರ್ ಮಾಡಕ್ ಇವರೇ ಒಂದ್ ದೊಡ್ಡ ಇದು ಹೆಲ್ಪ್ ಮಾಡಿದ, ಇವ್ರ ಇಷ್ಟ್ ಮಾಡಿದಕ್ಕೆ ನಾ ಅಟ್ ಮಾಡಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ ಫಸ್ಟ್ ರಿಸಲ್ಟ್ ಬಂದ್ ಬಳಕ್ ನಾ ನೆನೆಸ್ಕೊಂಡಿದ್ದಂದ್ರ ಇವ್ರಿಗೆ ಎಷ್ಟ್ thanks ಹೇಳ್ಬೇಕಲ್ಲಪ್ಪ ಇವ್ರಿಗ ಅಂದ್ರ ಅದು ನಾ ಯಾವಾಗ್ಲೂ ನನ್ನ ಜೀವನದುದ್ದಕ್ಕೂ ಇವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ಇವ್ರಿಗೆ ಚಿರಋಣಿಯಾಗಿರುತ್ತೇನೆ. ಹಂಗೆ ಇದು ಒಂದ್ ಸ್ಟೋರಿ ಹೇಳ್ಬೇಕಂದ್ರ, ಇವ್ರು ನನ್ನ ಬೆಟ್ಟಾಗಿದ್ದು ಕರ್ನಾಟಕ ಸ್ಕೂಲ್ನಾಗ ಎಲ್ಲಾರು ಮನವಿ ಪತ್ರ ಕೊಡ್ತಿದ್ರು. ಹಂಗೆ ನಾನು ಒಂದ್ ಸುಮ್ಮ ಪಟಕ್ನೆ ಹೋಗಿ ಹಂಗೂ ಬಂದಾರ, ಮತ್ ನಮ್ಗೆ ಯಾವ ಪ್ರಾಬ್ಲಮ್ ಇರ್ತದ ಹೋಗಿ ಪಟಕ್ನೆ ಒಂದ್ ಪೇಪರ್ನ ಸುಮ್ ಒಂದ್ ಬರದ್ ಕೊಟ್ಟ. ನನಗೂ ಗೊತ್ತಿರ್ಲಿಲ್ಲ ಹಿಂಗ ನಾ ಬರ್ದಿದ್ದು it effective ಆಗಿ ಆತದ ಅಂತ ಹೇಳಿ. ಸುಮ್ ಲೆಟರ್ ಬರ ಕೊಡೋಣ, ಪಾಪ ಅವ್ರು ಆಗಿಂದಾಗ್ಲೇ ಹೇಳಿ ಎಲ್ಲಾ ಬಸ್ ಮಾಡ್ಕೊಡೋಣ. ಅವತ್ತೇ ಒಂದೆರಡ್ ದಿನ ಆಗೋಣ ಬಸ್ ಬಂದ್ ನಿಂತು. ಅವತ್ತಿನ ಹಿಡಿದು ನಂಗೆ ಬಾಳ್ ಹೆಲ್ಪ್ ಆಗ್ಯದ್ರಿ ಸರ್. ನಿಮ್ಗೆ ಯಾವಾಗ್ಲೂ ನಾ ಚಿರಋಣಿಯಾಗಿರ್ತೀನಿ ಸರ್. Thank you sir.